ನಮ್ಮ ಕಡೆ 50,000 ರೂಪಾಯಿಂದ ಇಟ್ಕೊಂಡು 5 ಕೋಟಿವರೆಗೆ ಲೋನ್ ಇದೆ.
50,000ರಿಂದ 5 ಕೋಟಿವರೆಗೂ
5 ಕೋಟಿ ಲೋನ್, ಹೌದು. ಮತ್ತೆ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, 5 ಕೋಟಿವರೆಗೆ ಲೋನ್ಗೆ ಯಾವುದೇ ಸೆಕ್ಯೂರಿಟಿ ಬೇಕಾಗಲ್ಲ. ಆ ಲೋನ್, ಹೌದು ಹೌದು ಹೌದು.
ಸೆಕ್ಯೂರಿಟಿ ಇಲ್ಲ. ಅಬ್ಬಾ, ಓಕೆ, ಅಷ್ಟೆಲ್ಲ ಗ್ಯಾರಂಟಿ ಇದ್ದೀರಾ?
ಇದು ಗ್ಯಾರಂಟಿ ನಾನ್ ಕೊಡ್ತಾ ಇಲ್ಲ, ಸರ್ಕಾರ ಕೊಡ್ತಾ ಇದೆ
ಹೌದು ಹೌದು. ಯಾವ್ಯಾವ ಟೈಪ್ ಬಿಸ್ನೆಸ್ ಗಳಿಗೆಲ್ಲ ಲೋನ್ ಕೊಡ್ತಾ ಇದೀರಿ ಸರ್ ನೀವು?
ಸರ್. ನೋಡಿ, ಇವಾಗ ನೋಡಿ, ನಾವು ಪ್ರತಿ ಒಂದು ಸೆಕ್ಟರ್, ಹೋಟೆಲ್ ಆಗಿರ್ಬೋದು, ಬೇಕರಿ ಆಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಬಟ್ಟೆ ಹೊಲಿಗೆ ಆಗಿರ್ಬೋದು, ಸಿಮೆಂಟ್ ಇಟ್ಟಿಗೆ ಮಾಡೋದಾಗಿರ್ಬೋದು, ಬಂಗಾರ ಕೆಲಸ ಮಾಡೋದಾಗಿರ್ಬೋದು, ಫೋಟೋ ಸ್ಟುಡಿಯೋ ಆಗಿರ್ಬೋದು, ಚಪ್ಪಲ್ ಮಾಡೋದು ಆಗಿರ್ಬೋದು, ಹಸು, ಜೇನು, ಅಂದ್ರೆ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ಇರೋ ಎಲ್ಲ ಅಗ್ರಿ ಬಿಸ್ನೆಸ್ ಆಕ್ಟಿವಿಟಿ ಎಲ್ಲ ಕೊಡ್ತೀವಿ.
ಓಕೆ ಓಕೆ ಓಕೆ,
ಮತ್ತೆ ಎಸ್, ಮತ್ತೆ ಸಿಟಿಯಲ್ಲಿ ಇರುವ ಪ್ರತಿಯೊಂದು ವ್ಯಾಪಾರಸ್ಥರು, ಸರ್ ನನ್ಗೊಂದು ಚಿಕ್ಕ ಹೋಟೆಲ್ ಮಾಡ್ತೀನಿ, sir ನಾನು ಒಂದು ಬಟ್ಟೆ ಅಂಗಡಿ ಹಾಕ್ತೀನಿ ಸರ್, ಪ್ರತಿಯೊಂದು ಬಿಸ್ನೆಸ್ ಬರುತ್ತೆ, ಗೊತ್ತಿರ್ಬೋದು NLM scheme.
ಎಲ್ಲರಿಗೂ. Okay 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 okay. NLM ತುಂಬಾ ಜನ ಎಲ್ಲ ಫಾರ್ಮಿಂಗ್ ಫೀಲ್ಡ್ ಅಲ್ಲಿ ಮಾಡ್ತಾ ಇರ್ತಾರೆ.
ಹೌದು, NLM ಕೂಡ ಇಲ್ಲಿ ಪ್ರೊಸೆಸ್ ಎಲ್ಲ ನಾವು ಕೂಡ ಆ ಟೆಕ್ನಿಕಲ್ ಸಪೋರ್ಟ್ ಆಗಿರ್ಬೋದು, ಪ್ಲಸ್ ಅವ್ರ ಅರ್ಜಿ ಹಾಕಿದ ಮೇಲೆ ಅಬ್ಜೆಕ್ಷನ್ ಆಗಿರ್ಬೋದು, ಅದೇ ಪ್ರತಿಯೊಂದು ನಾವು ಇಲ್ಲಿ ಮಾಡ್ತೀವಿ
ಹಾ, ಓಕೆ, ರೈತರಿಗೆಲ್ಲ ಸಪೋರ್ಟ್ ಮಾಡಿದ್ರ ಸರ್ ಈಗಾಗಲೇ?
ಸರ್. ಇಲ್ಲಿವರೆಗೆ 1500 ಕ್ರೋರ್ ಕೊಟ್ಟಿವಿ ಲೋನ್.
ಅಷ್ಟು ಕೊಟ್ಟಿದ್ದೀರಾ?
ಹೌದು,
ಓಕೆ, ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಲೋನ್ ಡಾಕ್ಟರ್ ಪ್ರಕಾಶ್ ಸರ್ ಹತ್ರ ಅವ್ರನ್ನ ಹುಡ್ಕೊಂಡು ಬಂದಿದ್ದೀನಿ ಸ್ಪೆಷಲ್ ಆಗಿ ನಮ್ಮ ವೀಕ್ಷಕರಿಗೋಸ್ಕರ. ಪ್ರತಿಯೊಬ್ಬರಿಗೆ ಒಂದು ಬಿಸ್ನೆಸ್ ಮಾಡ್ಬೇಕು, ನಾನು ಬೆಳಿಬೇಕು, ಸ್ವಾವಲಂಬಿ ಜೀವನ ಮಾಡ್ಬೇಕಂತ ಹೇಳಿ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ. ಅಂತವ್ರಿಗೆ ಏನಂತಂದ್ರೆ ಫಾರ್ಮಿಂಗ್ ಫೀಲ್ಡ್ ಇರ್ಲಿ, ಕುರಿ ಕೋಳಿ ಮೇಕೆ ಹಸು ಸಾಕಾಣಿಕೆ ಇರ್ಲಿ, ಅಥವಾ ಏನಂತಂದ್ರೆ ನೀವ್ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ರಿ, ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ರೊಟ್ಟಿ ಮಿಷಿನ್, ಯಾವುದೇ ಒಂದು ಹೋಟೆಲ್ ಇಟ್ಕೊಂಡು, ಬೇಕರಿ ಇಟ್ಕೊಂಡು, ಯಾವುದೇ ಫೀಲ್ಡ್ ಇರ್ಲಿ, ಪ್ರತಿಯೊಂದಕ್ಕೆ ಏನಂತಂದ್ರೆ ಲೋನ್ ಸಪೋರ್ಟ್ ಏನ್ ನಿಮ್ಗೆ 90% ವರೆಗೆ ಏನಂತಂದ್ರೆ ಸಪೋರ್ಟ್ ಮಾಡ್ತಿದ್ರೆ. ನೋಡಿ ಈಗ ವೀಕ್ಷಕರೇ ಕಾಣ್ತಾ ಇದೆ ಇಲ್ಲಿ ನೋಡಿ, ನಿಮ್ಗೆ ಯಾರ್ಯಾರು ಅರ್ಜಿ ಸಲ್ಲಿಸಬಹುದು ಅಂದ್ರೆ ಎಷ್ಟು ಎಲ್ಲ ಬಿಸ್ನೆಸ್ ಹೋಟೆಲ್ ಆಗಿರ್ಬೋದು, ಕುರಿ ಮೇಕೆ ಬಟ್ಟೆ ಹೊಲಿಯೋದು, ಮೀನು ಸಾಕಾಣಿಕೆ, ಒಂದು ಯಾವ್ದು ಆಹಾರ ಫುಡ್ ಆಗಿರ್ಬೋದು, ನಿಮ್ಗೆ ಒಂದು ಅಂತಿಲ್ಲ. ನೀವು ಯಾವುದೇ ಬಿಸ್ನೆಸ್ ಮಾಡುವಂತ ಮಹಿಳೆಯರಿಗೆ ಪುರುಷರಿಗೆ ಏನಂತಂದ್ರೆ ನಿಮ್ಗೆ ಆ ಇನ್ಸ್ಟೆಂಟ್ ಆಗಿ ನಿಮ್ಗೆ ಅವ್ರಿಂದಾನೇ ಆನ್ಲೈನ್ ಮುಖಾಂತರ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಎಲ್ಲ ಏನಂತಂದ್ರೆ ಆ ಡಿಜಿಟಲೀಕರಣದಿಂದ ಏನಂತಂದ್ರೆ ಸಪೋರ್ಟ್ ಮಾಡ್ತಾರೆ. ಸೊ ಖಂಡಿತ ನಿಮಗೊಂದು ಅನುಕೂಲ ಆಗುತ್ತೆ ಅನ್ಕೊಂಡೆ ಏನಂತಂದ್ರೆ ಅವ್ರ ಹತ್ರ ವಿಡಿಯೋ ಮಾಡಕ್ ಹುಡ್ಕೊಂಡ್ ಬಂದಿದ್ದೀನಿ. ನಮ್ ಜೊತೆ ಡಾಕ್ಟರ್ ಲೋನ್ ಅಂತ ಅನ್ಕೊಂಡು ಸ್ಪೆಷಲ್ ಆಗಿರುವಂತ ಪ್ರಕಾಶ್ ಸರ್ ಇದಾರೆ. ಬನ್ನಿ ಅವ್ರು welcome ಮಾಡೋಣ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ,
ನನಗೆ ತುಂಬಾ ಖುಷಿ ಅನ್ಸಿತ್ತು ನನಗೆ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ ನಾನು. ಸೊ ನಮಗಿರೋರೆಲ್ಲ ತುಂಬಾ ಜನ ಎಲ್ಲ ಫಾರ್ಮಿಂಗ್ ಫೀಲ್ಡ್ ಇರುವಂತ ರೈತರಾಗಿರ್ಬೋದು, ಬಿಸ್ನೆಸ್ ಮಾಡುವಂತ ಇರುವ ಆಗಿರ್ಬೋದು, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ತುಂಬಾ ಜನ ಎಲ್ಲ ಕೇಳ್ತಾ ಇದ್ದಾರೆ ಸರ್ ನಮ್ಗೆ ಒಬ್ರು ಜನೂನ್ ಇರುವಂತ ಮತ್ತೆ ನಮ್ಗೆ ಲೋನಿಗೆ ಮತ್ತೆ ಬಿಸ್ನೆಸ್ಗೆ ಸಬ್ಸಿಡಿಗೆ ಸಪೋರ್ಟ್ ಮಾಡುವಂತ ಪರ್ಸನ್ ಬಗ್ಗೆ ನಮ್ಗೊಂದು ಪರಿಚಯ ಮಾಡಿ ಒಂದು ಒಳ್ಳೆ ವಿಡಿಯೋ ಮಾಡಿ ಸರ್, ನಮ್ಗೆ ಅನುಕೂಲ ಆಗುತ್ತೆ ಅಂತ ಕೇಳ್ತಾ ಇದ್ರು. ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ ಸರ್, ನಮ್ಗೆ ತುಂಬಾ ಖುಷಿ ಅನ್ಸಿತ್ತು. ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
Thank you. ನಾನು ಲೋನ್ ಡಾಕ್ಟರ್ ಪ್ರಕಾಶ್. ಸೊ ನಾವು ನಿಮ್ಮ ಕೆಲವು ವಿಡಿಯೋಸ್ಗಳು ನಾನು ನೋಡಿದ್ದೀನಿ, ನಂಗೆ ತುಂಬಾ ಚೆನ್ನಾಗಿತ್ತು. ಬಟ್ ಆ ಮುಗ್ಧ ಜನರಿಗೆ ಕೆಲ ಜನ ಸೆಂಟರಲ್ಲಿ ಬಹಳಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದ್ದಾರೆ. ಸೊ ಅವರನ್ನು ಲೋನ್ ಮಾಡಿಸ್ತೀನಿ ಅಂತ ಹೇಳೋದು, ಅವ್ರ ಹಣನ ತಗೊಳ್ಳೋದು, ಹೆಚ್ಚಿನ ಹಣ ತಗೊಂಡ್ಬಿಡೋದು, ಆಮೇಲೆ ಸ್ವಿಚ್ ಆಫ್ ಮಾಡ್ಬಿಡೋದು, ಓಡೋಗೋದು. ಸೊ ಆ ಒಂದು ಪ್ರಾಬ್ಲಮ್ ತುಂಬಾ ಇದೆ. ಅದಕ್ಕೋಸ್ಕರ ಮತ್ತೆ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ ಅಂತ ತಗೋಬೇಕಾದ್ರೆ ಒಂದು ಪ್ರೊಫೆಷನಲ್ ಆಗಿ ಅದು ಅರ್ಜಿ ಹಾಕಿ ಮಾಡೋರು ಯಾರು ಇಲ್ಲ.
ಹೌದು ಸರ್,
ಸೊ ಇವಾಗ ಜನರಿಗೆ ಬೇರೆ ಮೂರ್ ಕಾರಣ ಹಾಕ್ತಾರೆ. ಒಂದನೇದು ಅವರು ಇಂಟರ್ನೆಟ್ ಸೆಂಟರ್ ಹಾಕ್ತಾರೆ. ಇಂಟರ್ನೆಟ್ ಸೆಂಟರ್ದವರಿಗೆ ಅವ್ರಿಗೆ ಅಪ್ಲಿಕೇಶನ್ ಹಾಕೋದಷ್ಟೇ ಗೊತ್ತು, ಬಟ್ ಅಬ್ಜೆಕ್ಷನ್ ಹಾಕ್ಬೇಕು, ಡಾಕ್ಯುಮೆಂಟ್ ಏನ್ ಮಾಡ್ಬೇಕು ಯಾವ ರೀತಿ ಗೊತ್ತಿರಂಗಿಲ್ಲ, ಅದರ ಮುಖ ಮಾಡ್ತಾರೆ.
ಹೌದು
ಎರಡನೇದು ಯಾವ್ದಾರ ಮೀಡಿಯೇಟರ್ ಮುಖಾಂತರ, ಬ್ರೋಕರ್ ಮುಖಾಂತರ ಹೋಗ್ತಾರೆ, ಮಾಡ್ತಾರೆ.
ಬ್ರೋಕರ್.
ಅದ್ರ ಕೆಲವು ಜನ ಇದ್ದಾರೆ ಮಾಡ್ತಾರೆ, ಬಟ್ ಮ್ಯಾಕ್ಸಿಮಮ್ ಜನ ದುಡ್ಡು ತಗೊಂಡು ಓಡೋಗೋರು ತುಂಬಾ ತುಂಬಾ ಜನ ಇದ್ದಾರೆ.
ಹೌದು ಹೌದು
ಮೂರನೇದು, ಅದೆಲ್ಲ ಬೇಡ ಅಂತ ಜನ ಏನ್ ಮಾಡ್ತಾರೆ, ಸ್ವಂತ ಮಾಡ್ತಾರೆ, ಸ್ವಂತ ಮಾಡ್ತಾರೆ, ಅಲ್ಲಿ ಸ್ಟಡಿ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಹೌದು, ಸಕ್ಸಸ್.
ಬಟ್ ಆದ್ರೂ ಕೂಡ ಅಲ್ಲಿ 100% ಗೊತ್ತಾಗಂಗಿಲ್ಲ.
ಹೌದು
ಈ ಎಲ್ಲಾ ಮೂರು ಪ್ರೊಸೆಸ್ ಮಾಡಬೇಕಾದ್ರೆ 99% ಜನರದ್ದು ಸಕ್ಸಸ್ ಆಗಂಗಿಲ್ಲ.
ಹೌದು
ಆಮೇಲೆ ಜನ ಏನ್ ಮಾಡ್ತಾರೆ, ಏನಪ್ಪಾ ಸರ್ಕಾರಿ ಸ್ಕೀಮ್ ಅಂದ್ರೆ ಬೇಡ, ಅದು ಆಗಂಗಿಲ್ಲ ಬೇಡಂಗಿಲ್ಲ, ಸುಮ್ಮನೆ ಹಾಕು ವೇಸ್ಟ್ ಇದೆ, ಇದೇ ತರ ಅಂತಾರೆ.
ಹೌದು ಹೌದು, ಇದೇ ತರ ಮನ್ಸೆಟ್. ಓಕೆ,
ಸೊ ಇದರ ಸಲುವಾಗಿ ನಾನು ಲೋನ್ ಡಾಕ್ಟರ್, ಎಸ್, ಈ ಮಾಡೋದಕ್ಕೆ ಕೂಡ ನಂಗೆ ಇವಾಗ ಮೇನ್ ಇಂಪಾರ್ಟೆಂಟ್ ಏನಂತಂದ್ರೆ, ನಾನು ಮೊದಲು ಫಸ್ಟ್ ಬ್ಯಾಂಕ್ ಮ್ಯಾನೇಜರ್.
ಲೋನ್ ಡಾಕ್ಟರ್, ನೀವು ಲೋನ್ ಡಾಕ್ಟರ್ ಆಗಿ ಬಂದಿದ್ದೀರಾ. ಖಂಡಿತ. ಓಕೆ, ಹೌದು.
ನಾನು ಬ್ಯಾಂಕ್ 12 ವರ್ಷ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಕೆಲಸ ಮಾಡಿದ್ದೀನಿ, ರೈತರ ಜೊತೆ ಕೆಲಸ ಮಾಡಿದ್ದೀನಿ, ದೊಡ್ಡ ಇಂಡಸ್ಟ್ರಿ ಜೊತೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಓಕೆ,
ಬಟ್ ಇಲ್ಲಿ ಅಲ್ಲಿ ಕೂಡ ನಾನು ಸೇಮ್ ಸಮಸ್ಯೆ ನೋಡಿದ್ದು.
ಹ್ಮ್, ಹೌದು
ಓಕೆ, ಅವ್ರೆಲ್ಲ ತಗೊಂಡ್ಬರ್ತಾರೆ, ಎಲ್ಲ ಮಾಡ್ತಾರೆ ಅವ್ರು. ಮತ್ತೆ ಇನ್ನೊಂದು, ಅವ್ರು ಮಾಡೋ ಇಚ್ಛೆ ತುಂಬಾ ಇರುತ್ತೆ, ಸರ್ ಹಂಗ್ ಮಾಡಿದ್ರೆ ಹಿಂಗ್ ಮಾಡ್ತೀನಿ.
ಹೌದು.
ಬಟ್ ಕೆಲವೊಂದು ಇಗ್ನೋರೆನ್ಸ್ ಇಂದ, ಕೆಲವೊಂದು ಇದರಿಂದ ನಾನಾಗ್ಲಿ ಅಥವಾ ಬೇರೆ ಮ್ಯಾನೇಜರ್ ಆಗ್ಲಿ, ಅವ್ರಿಗೆ ಏನ್ ಬೇಕು, ಮೇನ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಬೇಕು, ಮತ್ತೆ ಆಸ್ ಪರ್ ನಾರ್ಮ್ಸ್ ಬೇಕು.
ಓಕೆ, ಹೌದು
ಬಟ್ ಜನ ಕಡೆ ಮುಗ್ಧ ಅಂದ್ರೆ ಅದು ಮಾಡಕ್ಕಾಗಂಗಿಲ್ಲ.
ಹೌದು ಸರ್, ಖಂಡಿತ.
ಓಕೆ, ಹಾ, ಸೊ ಇದರಿಂದ ಹೊರ ಬರೋ ಸಲುವಾಗಿ ಅಂತ ಸಮಸ್ಯೆ ಪೂರಾ ಇಂಡಿಯಾದಲ್ಲಿ ಎಲ್ರಿಗಿದೆ.
ಹೌದು ಸರ್, ಖಂಡಿತ
ಓಕೆ, ಇನ್ನು ಕೆಲವರು ಸ್ಟ್ಯಾಂಡರ್ಡ್ ಲೆವೆಲ್ ಇರ್ತಾರೆ, ಆದ್ರೂ ಕೂಡ ಈ ರೂಲ್ಸ್ ರೆಗ್ಯುಲೇಷನ್ ಯಾರಿಗೂ ಗೊತ್ತಿರಂಗಿಲ್ಲ.
ಅಲ್ವಾ?
ಹಾ ಹೌದು, ಅದ್ರ ಸಲುವಾಗಿ ರಿಜೆಕ್ಟ್ ಆಗತ್ತೆ.
ಓಕೆ,
ಅದ್ರ ಸಲುವಾಗಿ ಲೋನ್ ಡಾಕ್ಟರ್ ಬಂದಿದೆ.
ಲೋನ್ ಡಾಕ್ಟರ್ ಬಂದಿದೆ ಸರ್.
ಎಸ್,
ಈಗ ಲೋನ್ ಡಾಕ್ಟರ್ ಅಂದ ತಕ್ಷಣ ಜನರಿಗೆ ಇರುತ್ತೆ, ಏನಪ್ಪಾ ಲೋನ್ ಡಾಕ್ಟರ್ ಅಂತ ಹೇಳ್ತಿದಾರೆ, ಲೋನ್ ಅಂತ ಹೇಳ್ತಿದ್ದಾರೆ, ಈಗ ಡಾಕ್ಟರ್ ಅಂತ ಹೇಳ್ತಿದ್ರೆ, ಯಾವ ತರ ಲೋನ್, ಯಾವ ತರ ಡಾಕ್ಟರ್ ಅಂತ ಹೇಳಿ. ಸೊ ನೀವು ಜನರಿಗೆ ಯಾವ ತರ ನೀವು ಜನರ ಪರವಾಗಿದ್ದೀರಾ, ಇಲ್ಲಿವರೆಗೆ ಎಷ್ಟು ಲೋನ್ಸ್ ಮಾಡಿದೀರಾ, ಹೆಂಗ್ ಹೆಂಗಿದೆ ನಿಮ್ ಪ್ರೊಸೆಸ್ ಎಲ್ಲ ಒಂದೊಂದು ತಿಳಿಸ್ಕೊಡಿ ಸರ್.
ಓಕೆ, ಇಲ್ಲಿ ನೋಡಿ, ನೀವು ಕೇಳಿರ್ತೀರಾ ಕಣ್ಣಿನ doctor, kidney doctor, skin doctor, ದನಗಳ ಡಾಕ್ಟರು.
ಹೌದು
ಬಟ್ ನಾವ್ ಡಾಕ್ಟರ್ ಅಂದ್ರೆ ಏನಾಗುತ್ತೆ, ಏನೋ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತಾರೆ.
ಹೌದು ಹೌದು
ಆಗ ನಮ್ಮ ಡಾಕ್ಟರ್ ಕಡೆ ಹೋಗ್ತೀವಿ, ಸರ್ ಹೊಟ್ಟೆ ನೋವಿದೆ ಹೋಗ್ತಾರೆ, ಸರ್ ಕಣ್ಣು ನೋವಿದೆ ಹೋಗ್ತೀವಿ.
ಹೌದು
ಸೊ ಇದು ಕೂಡ ನಿಮ್ಮ ಲೋನಿನ ಸಮಸ್ಯೆ ಇದೆ, ಬಟ್ ಯಾರ ಕಡೆ ಹೋಗಾಗಿಲ್ಲ.
ಹೌದು,
ಎಲ್ಲಿ ಹೋಗ್ತೀರಾ ಅಲ್ಲಿ ಸಿಗಾಕೊಂಡ್ಬಿಡ್ತೀರಾ, ಫೇಲ್ ಆಗ್ತೀರಾ, ಅಲ್ಲಿ ಮೋಸ ಆಗ್ತಿದೆ.
ಫೇಲ್ ಆಗ್ತಿದ್ದೀರಾ. ಹೌದು,
ಇನ್ನು ಕೆಲವೊಂದು ನಾರ್ತ್ ಇಂಡಿಯಾದವರೆಲ್ಲ ಫೋನ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಸ್ಯಾಂಕ್ಷನ್ ಆಗಿದೆ, ಎಲ್ಲ ಆಗ್ಬಿಟ್ಟಿದೆ, ಬರೀ 3,000 ರೂಪಾಯಿ ಹಾಕಿ ತಗೊಂಡ್ಬಿಡಿ ಅಂತಾರೆ.
5 ಲಕ್ಷ ಕೊಡಿ, 4 ಲಕ್ಷ ಕೊಡಿ, 2 ಲಕ್ಷ ಕೊಡಿ, ಹಿಂಗೆಲ್ಲ ಕಬಳಿಸಿದ್ದಾರೆ ಸರ್.
ಹಾ ಮಾಡ್ತಾರೆ. ಬಟ್ ಅದೆಲ್ಲ ಏನಾಗುತ್ತೆ, ಏನೋ ತೋರಿಸ್ಕೊಂಡು ಮಾಡ್ತಾರೆ. ನಮ್ದು ಏನಾದ್ರೆ ಎಲ್ಲ ಪರ್ಟಿಕ್ಯುಲರ್ ಜೆನ್ಯೂನ್ ಆಗಿರುತ್ತೆ.
Okay
ನಮ್ದು ಕೂಡ ಏನ್ ಮಾಡ್ತೀವಿ ಅಂದ್ರೆ, ನಾವು ಡೈರೆಕ್ಟ್ ಆಗಿ ಬಂದಿದ್ದಾರೆ ಅಂದ್ರೆ ನಾವು ಅಪ್ಲಿಕೇಶನ್ ಹಾಕಂಗಿಲ್ಲ.
ಓಕೆ
ಕಸ್ಟಮರ್ ಬಂದಿದ ಮೇಲೆ ನಾವು ಅವರನ್ನ ಅಂದ್ರೆ ನಮ್ ಕಡೆ ಬರಂಗಿಲ್ಲ, ಬಟ್ ಫೋನ್ ಮುಖಾಂತರ ಬಂದಾಗ, ವಾಟ್ಸ್ಆಪ್ ಮುಖಾಂತರ ಬಂದಾಗ ನಾವು ಕಸ್ಟಮರ್ ನಾವು ಮೂರು ಭಾಗದಲ್ಲಿ ಕೆಲಸ ಮಾಡ್ತೀವಿ.
Okay
First pre application, ಅರ್ಜಿ ಹಾಕಕ್ಕಿಂತ
okay ಓಕೆ,
ಮುಂಚೆ ಫಸ್ಟ್ ಕಸ್ಟಮರ್ ಯಾರು, ಎಂತ, ಏನು, ವಯಸ್ಸು ಯಾವ್ದು, ಕಾಸ್ಟ್ ಕ್ಯಾಟಗರಿ ಯಾವ್ದು, ಅವ್ನು ಏನ್ ಬರುತ್ತೆ, ಯಾವ ಸ್ಕೀಮ್ ಬರುತ್ತೆ, ಅದೆಲ್ಲ ಅಸೆಸ್ಮೆಂಟ್ ಮಾಡ್ತೀವಿ. ಅಸೆಸ್ಮೆಂಟ್ ಮಾಡಿ ಇನ್ ಕೇಸ್ ಆ ಫಲಾನುಭವಿ ರಿಜೆಕ್ಟ್ ಆಗಿದೆ ನಾವು ನೇರವಾಗಿ ರಿಜೆಕ್ಟ್ ಮಾಡ್ಬಿಡ್ತೀವಿ. ಸರ್ ಇದು ನಿಮ್ಮ ಹೆಸರಲ್ಲಿ ಬರಂಗಿಲ್ಲ, ನಾವು ನಿಮ್ಮ ಮನೆಯಲ್ಲಿ ನಿಮ್ಮ ವೈಫ್ ಹೆಸರು ಮಾಡೋಣ, ಮಗ ಹೆಸರು ಮಾಡೋಣ, ಮಗ ಹೆಸರು ಮಾಡಿ ಅಲ್ಲಿ ನಾವು ಫೈನಾನ್ಸ್ ಚೇಂಜ್ ಮಾಡ್ಬಿಡ್ತೀವಿ.
ಖಂಡಿತ. ಓಕೆ,
ಅವ್ರ ಏನ್ ಮಾಡ್ತಾರೆ, ಅರ್ಜಿ ಹಾಕ್ತಾರೆ, ಲಾಸ್ಟಿಗೆ ಹೋಗ್ಬಿಟ್ಟು ಸ್ಯಾಂಕ್ಷನ್ ಆಗ್ಬಿಡುತ್ತೆ, ರಿಜೆಕ್ಟ್ ಆಗ್ಬಿಡುತ್ತೆ.
ಹೌದು,
ಸೊ ನಾವೇನ್ ಮಾಡ್ತೀವಿ, ಲಾಸ್ಟ್ ರಿಜೆಕ್ಟ್ ಆದ್ರೆ ಸ್ಟಾರ್ಟಿಂಗ್ ರಿಜೆಕ್ಟ್ ಮಾಡ್ತೀವಿ.
ಸ್ಟಾರ್ಟಿಂಗ್ ಹೇಳ್ಬಿಡ್ತೀರಿ ನೀವು, ಟೆನ್ಷನ್ ಇಲ್ಲ.
ಹಾ ಹೇಳ್ಬಿಡ್ತೀವಿ, ರಿಜೆಕ್ಟ್ ಮಾಡ್ಬಿಡ್ತೀವಿ. ಸರ್ ನಿಮ್ಗೆ ಈ ಕಾರಣ ರಿಜೆಕ್ಟ್ ಆಗುತ್ತೆ ಸರ್, ಈ ಕಾರಣ ಆಗಂಗಿಲ್ಲ ಸರ್, ನಿಮ್ಮ ಮನೇಲಿ ಮತ್ತೆ ಬೇರೆ ಇದ್ರೆ ಹೇಳಿ ಅವ್ರ ಹೆಸರು ಹಾಕೋಣ.
ಓಕೆ,
ಅವರನ್ನ ನಾವೇನ್ ಮಾಡ್ತೀವಿ, ಫಲಾನುಭವಿಯನ್ನ, ಸರ್ಕಾರನ ಮತ್ತೆ ಈ ಕಡೆ ಬ್ಯಾಂಕ್ ಅನ್ನ, ಈ ಮೂರು ಜಾತಕನು ಕೂಡಿಸ್ತೀವಿ.
ಓಕೆ ಓಕೆ, ಖಂಡಿತ ಸರ್, ಆ ತರ ಇದೆ.
ಆಗ ಕೆಲಸ ಆಗತ್ತೆ.
ಓಕೆ, ಖಂಡಿತ ಸರ್.
ಎಸ್, ಅದು ಮಾಡಿದ ಕೆಲಸ ಆಗತ್ತೆ.
ಸರ್, ಈಗ ಲೋನ್ ಡಾಕ್ಟರ್ ಅಂತ ಹೇಳಿದ್ರಿ, ತುಂಬಾ ಜನ ಎಲ್ಲ ಬಿಸ್ನೆಸ್ ಫೀಲ್ಡ್ ಅವ್ರು ಇದ್ದಾರೆ, ಅಗ್ರಿಕಲ್ಚರ್ ಫೀಲ್ಡ್ ಅವ್ರು ಇದ್ದಾರೆ, ಕುರಿ ಮೇಕೆ ಹಸು ಆಗಿರ್ಬೋದು, ಇನ್ನಿತರ ಬಿಸ್ನೆಸ್ ಮಾಡೋರು ಮಹಿಳೆಯರು ಇರ್ಬೋದು, ಪುರುಷರು ಇರ್ಬೋದು, ಯಾವುದೇ ಇಂಡಸ್ಟ್ರಿಯಲ್ಲಿ ಇರ್ಲಿ, ಯಾವ ತರ ಲೋನ್ ನೀವು ಯಾವ ತರ ಇದ್ದ ಜನರ ಕೆಟಗರಿಗಳಿಗೆ ಎಲ್ಲ ಲೋನ್ ಕೊಡ್ತೀರಾ ಸರ್? ಈಗ ಲೋನ್ ಮಾಡಿಸ್ತೀರಾ?
ಓಕೆ, ಒಳ್ಳೆ ಪ್ರಶ್ನೆ ಕೇಳಿದಿರಾ. ನಮ್ಮ ಕಡೆ ಡಾಕ್ಟರ್ ಅಂದ್ಕೊಳ್ಳೇನೆ ಬಡವ್ರಿಗೆ ಮಾಡಂಗಿಲ್ಲ, ಶ್ರೀಮಂತರಿಗೆ ಮಾಡ್ತೀವಿ ಹೇಳಂಗಿಲ್ಲ. ಡಾಕ್ಟರ್ ಬಡವರಲ್ಲಿ ಶ್ರೀಮಂತರ ಪ್ರತಿಯೊಬ್ಬರು ಮಾಡ್ತಾರೆ.
ಹೌದು,
ಅದೇ ತರ ನಮ್ದು ಕೂಡ ಅದೇ ರೀತಿ. ನಮ್ಮ ಕಡೆ 50,000 ರೂಪಾಯಿಂದ ಇಟ್ಕೊಂಡು 5 ಕೋಟಿವರೆಗೆ ಲೋನ್ ಇದೆ.
50,000ರಿಂದ 5 ಕೋಟಿವರೆಗೂ.
5 ಕೋಟಿ ಲೋನ್, ಹೌದು. ಮತ್ತೆ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, 5 ಕೋಟಿವರೆಗೆ ಲೋನ್ಗೆ ಯಾವುದೇ ಸೆಕ್ಯೂರಿಟಿ ಬೇಕಾಗಲ್ಲ. ಆ ಲೋನ್, ಹೌದು ಹೌದು ಹೌದು.
ಸೆಕ್ಯೂರಿಟಿ ಇಲ್ಲ ಅವ್ವ. ಓಕೆ, ಅಷ್ಟೆಲ್ಲ ಗ್ಯಾರಂಟಿ ಅಂತೀರಾ?
ಇದು ಗ್ಯಾರಂಟಿ ನಾನ್ ಕೊಡ್ತಾ ಇಲ್ಲ, ಸರ್ಕಾರ ಕೊಡ್ತಾ ಇದೆ.
ಹೌದು ಹೌದು, ಅದೇ ಅಂತೀನಿ ಸರ್.
ಹಾ, ಓಕೆ. ಸರ್ಕಾರ ಏನ್ ಹೇಳ್ತಿದೆ ಅಂದ್ರೆ, ಸಪೋಸ್ ಅಬ್ದುಲ್ ಅವ್ರು ಬಂದಿದ್ದಾರೆ ಲೋನ್ ಬೇಕಂತ.
ಹಾ, ಹೌದು
ಓಕೆ, ಅಬ್ದುಲ್ ಅವ್ರು ಸ್ವಲ್ಪ ನೇರವಾಗಿ ಬ್ಯಾಂಕಿಗೆ ಹೋದ್ರೆ ಬ್ಯಾಂಕಿಗೆ ಸೆಕ್ಯೂರಿಟಿ ಬೇಕು.
ಹೌದು,
ಓಕೆ, ಬಟ್ ಇಲ್ಲಿ ಏನಂತಾರೆ, ಅಬ್ದುಲ್ ಗ್ಯಾರಂಟಿ ನಾವು ಕೊಡ್ತೀವಿ, ಇದು ಸೆಕ್ಯೂರಿಟಿ ನಾವು ಕೊಡ್ತೀವಿ, ಬಟ್ ನಿನ್ಗೆ ಅದಕ್ಕೆ ಲೋನ್ ಕೊಡಿ.
ಓಕೆ,
ಓಕೆ ಅಂತ ಸರ್ಕಾರ ಗ್ಯಾರಂಟಿ ಕೊಡ್ತಾ ಇದೆ, ಬಟ್ ಜನರಿಗೆ ಗೊತ್ತಿಲ್ಲ.
ಜನರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ನಾವು ಸರ್ಕಾರದ ಇದು ನಿಯಮ ಪ್ರಕಾರ ಇದು ಸೆಟ್ ಚೆಕ್ ಮಾಡಿದಾಗ ಅದು ಸೆಟ್ ಆಗುತ್ತೆ.
ಓಕೆ ಓಕೆ ಸರ್, ಯಾವ್ಯಾವ ಸರ್ ಈಗ ಯಾವ್ಯಾವ ಟೈಪ್ ಬಿಸ್ನೆಸ್ ಗಳಿಗೆಲ್ಲ ಲೋನ್ ಕೊಡ್ತಾ ಇದೀರಿ ಸರ್ ನೀವು?
ಸರ್ ನೋಡಿ, ಇವಾಗ ನೋಡಿ, ನಾವು ಪ್ರತಿ ಒಂದು ಸೆಕ್ಟರ್, ಹೋಟೆಲ್ ಆಗಿರ್ಬೋದು, ಬೇಕರಿ ಆಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಬಟ್ಟೆ ಹೊಲಿಗೆ ಆಗಿರ್ಬೋದು, ಸಿಮೆಂಟ್ ಇಟ್ಟಿಗೆ ಮಾಡೋರಾಗಿರ್ಬೋದು, ಬಂಗಾರ ಕೆಲಸ ಮಾಡೋರಾಗಿರ್ಬೋದು, ಫೋಟೋ ಸ್ಟುಡಿಯೋ ಆಗಿರ್ಬೋದು, ಚಪ್ಪಲ್ ಮಾಡೋರ್ ಆಗಿರ್ಬೋದು, ಹಸು ಜೇನು, ಅಂದ್ರೆ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ಇರೋ ಎಲ್ಲ ಅಗ್ರಿ ಬಿಸ್ನೆಸ್ ಆಕ್ಟಿವಿಟಿ ಎಲ್ಲ ಕೊಡ್ತೀವಿ.
ಓಕೆ ಓಕೆ ಓಕೆ,
ಮತ್ತೆ ಎಸ್, ಮತ್ತೆ ಸಿಟಿಯಲ್ಲಿ ಇರುವ ಪ್ರತಿಯೊಂದು ವ್ಯಾಪಾರಸ್ಥರು, ಸರ್ ನನ್ಗೊಂದು ಚಿಕ್ಕ ಹೋಟೆಲ್ ಮಾಡ್ತೀನಿ, sir ನಾನು ಒಂದು ಬಟ್ಟೆ ಅಂಗಡಿ ಹಾಕ್ತೀನಿ, ಸರ್ ಬಟ್ಟೆ ಹೊಲಿಗೆ ಮಾಡ್ತೀನಿ, sir ನಾನು ಒಂದು ಗಾರ್ಮೆಂಟ್ ಇಂಡಸ್ಟ್ರಿ ಹಾಕ್ತೀನಿ, sir ನಾನು ಬ್ಯೂಟಿ ಪಾರ್ಲರ್ ಹಾಕ್ತೀನಿ, ಪ್ರತಿಯೊಂದು ಬಿಸ್ನೆಸ್ ಬರುತ್ತೆ, ಎಲ್ಲ ಬಿಸ್ನೆಸ್ ಬರುತ್ತೆ.
ಎಲ್ಲರಿಗೂ. Okay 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 okay, ಎಲ್ಲ ಬಿಸ್ನೆಸ್ ಜನರಿಗೆ ದಾರಿ ಗೊತ್ತಿಲ್ಲ.
ಜನರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. yes yes, ಎಲ್ಲರೂ
Okay, great sir, great great sir. ಈಗ ಲೋನ್ ಅಂದ ತಕ್ಷಣ ಅಂತಿರ್ತಾರೆ, ಇವ್ರದ್ದು ಏನಾದ್ರು ಪ್ರೈವೇಟ್ ಸೆಕ್ಟರ್ ಇದೆಯಾ, ಅವರೇ ಕೊಡ್ತಾ ಇದಾರೆ ಅಂತ ಜನರು ಮೈಂಡ್ ಅಲ್ಲಿ ಇರುತ್ತೆ. ಅದ್ರ ಬಗ್ಗೆ ಏನಂತ ಹೇಳ್ತಾರೆ ಸರ್?
ಎಸ್, ಇಲ್ಲಿ ನೋಡಿ, ಲೋನ್ ಡಾಕ್ಟರ್ ಅನ್ನೋದು ಒಂದು fintech company, financial technology company.
Okay okay
ಇಲ್ಲಿ ಫೈನಾನ್ಸ್ ಪ್ಲಸ್ ಟೆಕ್ನಾಲಜಿ ಎರಡನ್ನು ಕೂಡಿಸಿಬಿಟ್ಟು ನಾವು ಸರ್ಕಾರನ ಮತ್ತೆ ಬ್ಯಾಂಕ್ ಅನ್ನ ನಾವು ಕನೆಕ್ಟ್ ಮಾಡ್ತೀವಿ.
okay ಓಕೆ
ಇದು ಎಕ್ಸಾಂಪಲ್ ನೋಡಿ, mudra loan ಇದೆ, ಇದರಲ್ಲಿ 10 ಲಕ್ಷ ಲೋನ್ ಸಿಗುತ್ತೆ ವಿತೌಟ್ ಸೆಕ್ಯೂರಿಟಿ.
okay, oh okay, ಹಾ, ಓಕೆ
ಹೌದು. ಮತ್ತೆ 10 ಲಕ್ಷ ಮುಟ್ಟಿದ ನಂತರ 20 ಲಕ್ಷ ಇದ್ರಲ್ಲಿ ಸಿಗುತ್ತೆ. ಮತ್ತೆ PMEGP ದಲ್ಲಿ 35% ಸಬ್ಸಿಡಿ ಇದೆ.
ಓಕೆ,
ಇದರಲ್ಲಿ 1 ಲಕ್ಷದಿಂದ 50 ಲಕ್ಷ ಲೋನ್ ತಗೋಬಹುದು ವಿತೌಟ್ ಸೆಕ್ಯೂರಿಟಿ.
ಅಷ್ಟು ತಗೋಬೋದು.
ಹೌದು.
ಓಕೆ
ಮತ್ತೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ ಇದೆ.
Okay
stand up India scheme ಅಲ್ಲಿ 10 ಲಕ್ಷದಿಂದ 1 ಕೋಟಿವರೆಗೆ ಲೋನ್ ಸಿಗುತ್ತೆ ಸೆಕ್ಯೂರಿಟಿ ಇಲ್ಲದೆ.
ಓಕೆ,
ಇದು ಯಾರಿಗೆ ಅಂತಂದ್ರೆ ಮಹಿಳೆಯರಿಗೆ, ಯಾವುದೇ ಜಾತಿ ಮಹಿಳೆಗೆ.
ಮಹಿಳೆಯರಿಗೆ. ಓಕೆ, ಯಾವುದೇ ಕೆಟಗರಿಯಲ್ಲಿ
ಮಹಿಳೆಗೆ, ಹಾ, ಪುರುಷ ಆಗಿದ್ರೆ, SC ST ಆಗಿದ್ರೆ ಪುರುಷ ಸಿಗುತ್ತೆ 1 ಕೋಟಿವರೆಗೆ, 1 ಕೋಟಿ ಸಿಗುತ್ತೆ.
1 ಕೋಟಿವರೆಗೂ. ಓಕೆ,
ನಾವು ಇಲ್ಲಿವರೆಗೆ ಒಂದೊಂದು ಕೋಟಿ 500 ಜನಕ್ಕೆ ಮಾಡಿದ್ವಿ.
ಅಷ್ಟು ಮಾಡಿದೀರಾ?
ಹೌದು, ಎಲ್ಲ ಆಗಿದೆ. ಯಾಕಂದ್ರೆ ಜೆನ್ಯೂನ್ ಆಗಿ ನಾವು ಅವ್ರನ್ನ ಸೆಟ್ ಮಾಡಿದಾಗ ಮತ್ತೆ ಕೆಲಸ ಆಗುತ್ತೆ.
ಓಕೆ, ಖಂಡಿತ.
ಇದ್ರಲ್ಲಿ ನೋಡಿ, ಫುಡ್ ಪ್ರೊಸೆಸಿಂಗ್ ಮಾಡೋರು, ಮಸಾಲ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಯಾವುದೇ ರೀತಿಯ ಫುಡ್ ಐಟಮ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರಿಗೆ ಅವರಿಗೆ 50% ಸಬ್ಸಿಡಿ ಇದೆ.
ಓಕೆ ಓಕೆ, ರೊಟ್ಟಿ ರೊಟ್ಟಿ. ಓಕೆ, 50% ಇದೆ. ಓಕೆ
ಎಸ್, ಇದರಲ್ಲಿ ಕೂಡ ನಾವು ಡಿಜಿಟಲ್ ಕೂಡ ಅವರು ಪ್ರೊಸೆಸ್ ಮಾಡಿದಾಗಿಂದ ಇದು ಅಲ್ಲಿ ಬರುತ್ತೆ.
ಓಕೆ,
ಮತ್ತೆ ಇನ್ನೊಂದಿದೆ, ಇದು ನಿಮ್ಗೆ ಗೊತ್ತಿರ್ಬೋದು, NLM scheme.
ಏನೆಲ್ಲ ತುಂಬಾ ಜನ ಎಲ್ಲ ಫಾರ್ಮಿಂಗ್ ಫೀಲ್ಡ್ ಅಲ್ಲಿ ಮಾಡ್ತಾ ಇರ್ತಾರೆ.
ಹೌದು, NLM ಕೂಡ ಇಲ್ಲಿ ಪ್ರೊಸೆಸ್ ಎಲ್ಲ ನಾವು ಕೂಡ ಆ ಟೆಕ್ನಿಕಲ್ ಸಪೋರ್ಟ್ ಆಗಿರ್ಬೋದು, ಪ್ಲಸ್ ಅವ್ರ ಅರ್ಜಿ ಹಾಕಿದ ಮೇಲೆ ಅಬ್ಜೆಕ್ಷನ್ ಆಗಿರ್ಬೋದು, ಅದೇ ಪ್ರತಿಯೊಂದು ನಾವು ಇಲ್ಲಿ ಮಾಡ್ತೀವಿ
ಹಾ, ಓಕೆ, ರೈತರಿಗೆಲ್ಲ ಸಪೋರ್ಟ್ ಮಾಡಿದ್ರ ಸರ್ ಈಗಾಗಲೇ?
ಸರ್. ಇಲ್ಲಿವರೆಗೆ 1500 ಕ್ರೋರ್ ಕೊಟ್ಟಿವಿ ಲೋನ್.
ಅಷ್ಟು ಕೊಟ್ಟಿದ್ದೀರಾ?
ಹೌದು.
Okay, great sir, great.
okay, ಮತ್ತೆ ಅದರಲ್ಲಿ RGM ಅಂತ ಒಂದು ಸ್ಕೀಮ್ ಇದೆ, ರಾಷ್ಟ್ರೀಯ ಗೋಶಾಲಾ ಮಿಷನ್ ಅಂತ.
Okay okay,
ಇಲ್ಲಿ ಹಸು ಸಾಕಾಣಿಕೆ, ಎಮ್ಮೆ ಸಾಕಾಣಿಕೆ ಮತ್ತೆ ಎತ್ತು ಸಾಕಾಣಿಕೆಗೆ 4 ಕೋಟಿ ಲೋನು, 2 ಕೋಟಿ ಸಬ್ಸಿಡಿ ಇದೆ.
ಹಾ, ಓ ಅಷ್ಟೆಲ್ಲ ಇದೆ.
ಹೌದು ಸರ್, 2 ಕೋಟಿ ಸಬ್ಸಿಡಿ ಇದೆ.
ಓಕೆ,
ಬಟ್ ಅದು ಮಾಡ್ಲೇಬೇಕು, ಸಿಕ್ಕ ಸಿಗುತ್ತೆ.
ಖಂಡಿತ ಸರ್.
ಮತ್ತೆ ರೈತರು ಏನಾದ್ರು ಒಂದು ವೇರ್ ಹೌಸ್ ಮಾಡಬೇಕು ಅಥವಾ ಅವರು ಒಂದು ಕೋಲ್ಡ್ ಸ್ಟೋರೇಜ್ ಮಾಡ್ಬೇಕಾದ್ರೆ ಅಗ್ರಿ ಇನ್ಫ್ರಾ ಫಂಡ್ ಅಲ್ಲಿ 2 ಕೋಟಿ ಲೋನ್ ಸಿಗುತ್ತೆ.
ಹೌದು, 2 ಕೋಟಿವರೆಗೂ.
ಹೌದು, 2 ಕೋಟಿದಕ್ಕೆ 15 ವರ್ಷಕ್ಕೆ 3% ಬಡ್ಡಿ ಸಬ್ಸಿಡಿ ಇದೆ.
ಓಕೆ, ಅಬ್ಬಾ, ಓಕೆ
ಹೌದು, ಅದು ಕೂಡ ಇದೆ, ಅದು ಕೂಡ ಮಾಡ್ತೀವಿ. ಮತ್ತೆ MSME scheme ಇದರಲ್ಲಿ ಬಿಸ್ನೆಸ್ ಆಲ್ರೆಡಿ ಇರೋರು
okay, ಆಲ್ರೆಡಿ ಇರೋರು ಬಿಸ್ನೆಸ್ ಮಾಡೋರು.
IT ಮತ್ತು GST turn over ಮೇಲೆ 5 ಕೋಟಿ ಲೋನ್ ಆಗುತ್ತೆ, ಸೆಕ್ಯೂರಿಟಿ ಇಲ್ಲದೆ.
ಓಕೆ, ಎಲ್ಲನೂ central government scheme sir ಇವು.
Central government scheme ಪೂರ್ತಿ ಆಗುತ್ತೆ.
ಓಕೆ
ಓಕೆ, ಅದರ ಜೊತೆಗೆ ಇನ್ನೊಂದು, ದಯಮಾಡಿ ಎಲ್ಲಾ ಪಾಲಕರು ನೋಡ್ಕೊಳ್ಳಿ, ನಿಮ್ಗೆ ತುಂಬಾ ಇಂಪಾರ್ಟೆಂಟ್, ಮಕ್ಕಳಿಗೆ education loan.
ಓಕೆ, ಮಕ್ಕಳಿಗೆ. O
Okay, education loan ಕೂಡ ಅದು ಕೂಡ ನಾವು ಡಿಜಿಟಲ್ ಕನೆಕ್ಟ್ ಮಾಡ್ತೀವಿ.
ಹಾ
ನೀವು ಭಾರತದ ಯಾವುದೇ ಮೂಲೆಯಲ್ಲಿ, ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ನಾವು ಇಲ್ಲಿ ಕೂತ್ಕೊಂಡು, ಬೆಂಗಳೂರಿಂದ ಕೂತ್ಕೊಂಡು ನಾವು ಅದನ್ನ ಕನೆಕ್ಟ್ ಮಾಡ್ತೀವಿ.
ಹಾ, ಓಕೆ
ಎಜುಕೇಶನ್ ಲೋನ್ ಅಲ್ಲಿ 10 ಲಕ್ಷವರೆಗೆ ಸೆಕ್ಯೂರಿಟಿ ಇಲ್ಲ, 10 ಲಕ್ಷ ಮೇಲ್ಪಟ್ಬೇಕಾದ್ರೆ ಸೆಕ್ಯೂರಿಟಿ ಬೇಕಾಗುತ್ತೆ ಅದಕ್ಕೆ.
ಓಕೆ ಸರ್, ಈಗ ಮಾಧ್ಯಮ ವರ್ಗದವರು ಒಳ್ಳೆ ಒಂದು ಕೋರ್ಸ್ ಓದಿಸ್ಬೇಕಂದ್ರೆ ತುಂಬಾ ಒಂದು ಬಡತನ ಕಾಡ್ತಾ ಇರುತ್ತೆ, ಅಂತವ್ರಿಗೆ ಒಂದು ಒಳ್ಳೆ ಎಜುಕೇಶನ್ ಲೋನ್ ಎಲ್ಲ ಮಾಡಿಕೊಡಿ ಸರ್, ಖಂಡಿತ ಅದೊಂದು ಹೇಳ್ತೀನಿ ನಾನು.
ಹೌದು ನೋಡಿ, 7,50,000ವರೆಗೆ ಸೆಕ್ಯೂರಿಟಿ ಇಲ್ಲದೆ ಇತ್ತು. ಇವಾಗ ನಿನ್ನೆ ಪೇಪರ್ ಅಲ್ಲಿ ಬಂದಿದೆ, ಅದು 10 ಲಕ್ಷ ಲಿಮಿಟ್ ಇನ್ಕ್ರೀಸ್ ಮಾಡಿದ್ದಾರೆ.
ಮತ್ತೇನ್ ಸರ್, 10 ಲಕ್ಷವರೆಗೆ ಅಂದ್ರೆ ಸುಮ್ನೆನಾ ಅಲ್ವಾ?
ಹೌದು ಹೌದು,
ಓಕೆ, ಪ್ರತಿಯೊಬ್ರು ಪಾಲಕರಿಗೆ ಸಪೋರ್ಟ್ ಮಾಡಿ ಸರ್ ನೀವು, ಖಂಡಿತ ನಮ್ ಕಡೆಯಿಂದ ರಿಕ್ವೆಸ್ಟ್ ಸರ್.
ಖಂಡಿತ ನಾವು ಮಾಡೇ ಮಾಡ್ತೀವಿ
ಈಗ ತುಂಬಾ ಜನಕ್ಕೆ ನೀವೆಲ್ಲ ಇಷ್ಟೆಲ್ಲ ಲೋನ್ ಇದೆ, ಸೆಂಟ್ರಲ್ ಗವರ್ಮೆಂಟ್ ಸಬ್ಸಿಡಿ ಸ್ಕೀಮ್ ಇದೆ, ಆಮೇಲೆ ಲೋನ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಯಾವ ತರ ಸರ್, ಏನೇನ್ ತೊಡಕುಗಳಿದಾವ, ಏನೇನ್ ಪರಿಹಾರ ನೀವು ಮಾಡ್ತಾ ತಿಳಿಸ್ಕೊಡಿ ಸರ್ ಎಲ್ಲ.
ಸರ್. ನೋಡಿ, ಫಸ್ಟ್ ನಾವು ಸಮಸ್ಯೆ ಮಾತಾಡೋಣ.
ಹೌದು,
ಸಮಸ್ಯೆ ಏನಂದ್ರೆ ನೋಡಿ, ಫಸ್ಟ್ ಸಮಸ್ಯೆ ಇರೋದು ಸರ್ಕಾರದ ಷರತ್ತುಗಳು.
ಓಕೆ
ಇದು ಆಕ್ಚುಲಿ ಸಮಸ್ಯೆ ಅಲ್ಲ, ಬಟ್ ಜನರಿಗೆ ಗೊತ್ತಿಲ್ಲ ಕಾರಣ ಅದು ಸಮಸ್ಯೆ ಆಗುತ್ತೆ.
ಓಕೆ, ಕ್ರಿಯೇಟ್ ಆಗಿರೋ ಸಮಸ್ಯೆ ಅದು.
ಹೌದು, ಯಾಕೆ ಸರ್ಕಾರ ಒಂದು ನಿಯಮಗಳು ಷರತ್ತು ಹಾಕಿತಪ್ಪ, ಅದಕ್ಕೆ ತಕ್ಕ ಮಾಡಿರ್ತಾರೆ. ಬಟ್ ನಮ್ಮ ಅಪ್ಲಿಕೇಶನ್ ಸೊ ಅದ್ರ ತಕ್ಕ ಮಾಡಿದ್ರೆ ಏನು ಸಮಸ್ಯೆ ಆಗಂಗಿಲ್ಲ.
ಓಕೆ
ಎರಡನೇ ಸಮಸ್ಯೆ ಬ್ಯಾಂಕಿನ ನಿಯಮಗಳು.
ಓಕೆ,
ಬ್ಯಾಂಕಿನ ನಿಯಮ ಸಮಸ್ಯೆ ಅಲ್ಲ, ಅದಕ್ಕೆ ನಾವು ಕರೆಕ್ಟ್ ಮ್ಯಾಚ್ ಮಾಡಬೇಕು.
ಹೌದು, ಓಕೆ ಓಕೆ
ಎರಡನ್ನು ಮಾಡಿದ ಮೇಲೆ ಸರ್ಕಾರದಿಂದ ಮತ್ತೆ ಬ್ಯಾಂಕಿನಿಂದ ಅಬ್ಜೆಕ್ಷನ್ ಹಾಕ್ತಾರೆ.
ಓಕೆ, ಹೌದು
ಅಬ್ಜೆಕ್ಷನ್ ಅಂದ್ರೆ ಅವ್ರ ಶತ್ರು ಅಲ್ಲ, ಶತ್ರು ಅಲ್ಲ. ಅವ್ರೇನ್ ಕೇಳ್ತಾರೆ, ನನ್ಗೆ ಇದ್ರ ಪ್ರಕಾರ ಇದನ್ ಬೇಕು, ನನ್ಗೆ ಇದನ್ ಬೇಕು, ಇದು ಯಾಕೆ ಹೀಗೆ ಇದಕ್ಕೆ ಕೇಳ್ತಾರೆ.
ಹೌದು
ಬಟ್ ಆ ಷರತ್ತುಗಳಿಗೆ ಅಥವಾ ಆ ಇದಕ್ಕೆ ನಿಮ್ಗೆ ಗೊತ್ತಾಗಿಲ್ಲ ಏನ್ ಮಾಡ್ಬೇಕಂತ.
ಹೌದು,
ಸೊ ಅಲ್ಲಿ ನಾವು as a being a loan doctor ನಾವು ನಿಮಗೆ ಸಜೆಸ್ಟ್ ಮಾಡಿ ನಾವು ಡಿಜಿಟಲ್ ಕನೆಕ್ಟ್ ಮಾಡ್ತೀವಿ.
okay okay, super sir. Okay
okay, ಇದ್ರ ಮಾಡೋದ್ರಿಂದ ಈ ಸಮಸ್ಯೆ ಪರಿಹಾರ ನಾವೇನ್ ಮಾಡ್ತೀವಿ?
ಓಕೆ, ಎಲ್ಲ ಪರಿಹಾರ ನೀವು ಹುಡುಕಿ ಕೊಡ್ತೀರ ಅವ್ರಿಗೆ.
ಎಸ್, ನಾವೇನ್ ಮಾಡ್ತೀವಿ, ಸರ್ಕಾರ ನಿಯಮಗಳ ಅನುಸಾರ ಅರ್ಜಿ ಸಲ್ಲಿಸಿ ಮಾಡ್ತೀವಿ.
ಓಕೆ.
ಆಸ್ ಪರ್ ಸರ್ಕಾರ ನಿಯಮ ಏನೇನಿರುತ್ತೆ ಅದೆಲ್ಲ ಅದ್ರಲ್ಲಿ ಹಾಕ್ತೀವಿ, ನಿಮ್ ಕೆಲಸ ಆಗತ್ತೆ.
ಓಕೆ, ನಿಮ್ ಓಕೆ ಓಕೆ
ಆಮೇಲೆ ಕಠಿಣ ದಾಖಲೆಗಳು ಇದಾವೆ.
ಓಕೆ.
ಅಂದ್ರೆ ದಾಖಲೆ ನೋಡಿ, ಪ್ರಾಜೆಕ್ಟ್ ರಿಪೋರ್ಟ್ ಅಂದ್ರೆ ನಮ್ ಕಡೆ ಸುಮ್ನೆ 2 ಪೇಜ್ 3 ಪೇಜ್ ಅಲ್ಲ, 22 ಪೇಜ್ ಪ್ರಾಜೆಕ್ಟ್ ರಿಪೋರ್ಟ್. ಅದರಲ್ಲಿ debt equity ratio, current ratio, ಏನ್ ಬ್ಯಾಂಕಿಗೆ ಬೇಕು, ನ್ಯಾಷನಲೈಸ್ ಬ್ಯಾಂಕಿಗೆ ಏನೇನ್ ರೇಷಿಯೋಸ್ ಎಲ್ಲ ಬೇಕು ನಾವು ಮಾಡಿದಾಗ ಮಾತ್ರ ಟ್ಯಾಲಿ ಆಗುತ್ತೆ.
ಓ, ಆತರ ಎಲ್ಲ.
ಎಸ್, ಮತ್ತೆ ಸರ್ಕಾರ ಮತ್ತೆ ಬ್ಯಾಂಕ್ ಕೆಲವೊಂದ್ಸಲ ಅವ್ರು ಹಾಕಿರೋ ಅಬ್ಜೆಕ್ಷನ್ಗೆ ಅದು ನಿಮ್ಗೆ ಗೊತ್ತಾಗಿಲ್ಲ, ನಾವು ಡಿಜಿಟಲ್ ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ಓಕೆ. ಹಾ. ಓಕೆ.
ಅವಾಗ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ಮೂರು ಪ್ರಾಬ್ಲಮ್ ಸಾಲ್ವ್ ಜೊತೆಗೆ ನಿಮ್ಮ ವ್ಯಾಪಾರದ ಇದು ಹೇಳೋದಕ್ಕೂ ತುಂಬಾ ಇಂಪಾರ್ಟೆಂಟ್.
ಹ್ಮ್. ಓಕೆ.
ಎಕ್ಸಾಂಪಲ್, ನೀವು ಯಾವ ವ್ಯಾಪಾರ ಮಾಡ್ತೀರಾ, ಎಲ್ಲಿ ಮಾಡ್ತೀರಾ, ಹೆಂಗ್ ಮಾಡ್ತೀರಾ, ಅದರಿಂದ ನಿಮ್ಗೆ ಹೆಂಗ್ ಪ್ರಾಫಿಟ್ ಆಗುತ್ತೆ, ಅದ್ರ ಮುಖಾಂತರ ಯಾವ ರೀತಿ ಮಾಡಿದ್ರೆ ಮಾತ್ರ ಕೆಲಸ ಆಗುತ್ತೆ.
ಹೌದು
ಇದೆಲ್ಲ ನಾವು ಮಾಡ್ತೀವಿ.
ಹೌದು
ಲಾಸ್ಟ್ ನಿಮ್ ವ್ಯಾಪಾರ ಏನ್ ಮಾಡ್ತೀರಿ ಅಥವಾ ಯಾವ ರೀತಿ ಮಾಡ್ತೀರಿ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ರಿಜೆಕ್ಟ್ ಆಗುತ್ತೆ.
ಹೌದು ಹೌದು.
ಸೊ ಇದ್ರ ಜೊತೆಗೆ ನಿಮ್ಮ ಕಾಂಟ್ರಿಬ್ಯೂಷನ್ ತುಂಬಾ ಇಂಪಾರ್ಟೆಂಟ್.
ಖಂಡಿತ. ಅವ್ರು ಏನ್ ಬಿಸ್ನೆಸ್ ಮಾಡ್ತಾ ಇದಾರೆ, ಅದ್ರದ್ದು ಯಾವ ತರ ಇನ್ಕಮ್ ಸೋರ್ಸ್ ಜನರೇಟ್ ಆಗ್ತಿದೆ, ಎಷ್ಟ್ ಆಗ್ತಿದೆ, ಏನು ಅಂತ ಅನ್ನೋದು ಅವ್ರಿಗೆ ಇದು ಮಾಡ್ಬೇಕಲ್ವಾ?
ಹೌದು,
ಓಕೆ ಸರ್, ಈಗ ನಿಮ್ದೊಂದು ಆಪ್ ಇದೆ ಅಂತ ಹೇಳಿದ್ರಿ, ಯಾವ ತರ ತಿಳಿಸ್ಕೊಡಿ.
ಎಸ್. ಇಲ್ಲಿ ನೋಡಿ, ನಾವು ಟೆಕ್ನಾಲಜಿ ಅಂದ್ಕೊಂಡ್ರೆ ಮೊದಲು ಆಪ್ ಬರಲೇಬೇಕು.
ಓಕೆ
ಓಕೆ, ಇಲ್ಲಿ ನೋಡಿ, ನಮ್ QR code ಇದೆ, ಇದನ್ನು ಸ್ಕ್ಯಾನ್ ಮಾಡಿ. ಓಕೆ, ಇಲ್ಲೇನಿದೆ ಅಂದ್ರೆ ಈ ಎಲ್ಲಾ ಸ್ಕೀಮ್ಗಳ ಮಾಹಿತಿನೂ ಇವಾಗ ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಹೇಳಂಗಿಲ್ಲ ಅದೇ, ಬಟ್ ನಮ್ ಈ ವಿಡಿಯೋಸ್ ಮುಖಾಂತರ ಅಥವಾ ನಮ್ಮ ಆಪ್ ಮುಖಾಂತರ ಎಲ್ಲಾ ಸ್ಕೀಮ್ಗಳ ಬಗ್ಗೆ ನಿಮಗೆ ಮಾಹಿತಿ ನಾವು ಉಚಿತವಾಗಿ ಕೊಟ್ಟಿವಿ.
ಓಕೆ, ಆ ತರ ಎಲ್ಲ.
ಎಸ್, ಆಪ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಲೋನ್ ಡಾಕ್ಟರ್ ಅಂತ ನೀವು ಆಂಡ್ರಾಯ್ಡ್ ಆಪ್ ಹಾಕಿ ನಿಮ್ಗೆ ಆಟೋಮೆಟಿಕ್ ಬರುತ್ತೆ.
ಓಕೆ,
ನೀವು ಯಾರ್ಯಾರು ಡೌನ್ಲೋಡ್ ಮಾಡ್ತೀರಾ ನಮ್ಮ ಆಫೀಸಿಂದ ನಿಮ್ಗೆ ಕಾಲ್ ಬರುತ್ತೆ.
ಎಲ್ಲ ಆದ್ಮೇಲೆ ಜನರಿಗೆ ಬರುತ್ತೆ. ಸೊ ಇವ್ರು ಅಂದ್ರೆ ಎಲ್ಲ ದುಡ್ಡೆಲ್ಲ ಜಾಸ್ತಿ, ಇಷ್ಟೆಲ್ಲ ಒಂದೊಂದ್ ಕೋಟಿ ಅಂತ ಲೋನ್ ಹೇಳ್ತಾರೆ, ಮತ್ತೆ ಒಂದ್ ಕೋಟಿ ಹೇಳಿದ್ಮೇಲೆ 15-20 ಲಕ್ಷ ಅವರೇ ಕೇಳ್ಬೋದು ಅಂತ ಅನ್ಕೊಂಡಿರ್ತಾರೆ. ಸೊ ಜನರಿಗೆ ಮೈಂಡ್ ಅಲ್ಲಿ ಇರುತ್ತೆ. ಅವ್ರ ಬಗ್ಗೆ ಏನಂತ ಹೇಳ್ತಾರೆ ಸರ್ ನಿಮ್ದೆಲ್ಲ ಚಾರ್ಜಸ್ ಬಗ್ಗೆ?
ಇಲ್ಲಿ ನೋಡಿ, ಚಾರ್ಜಸ್ ನಮ್ಮದು ಮಾರ್ಕೆಟ್ ಅಲ್ಲಿ ಆಗಿರ್ಬೋದು, ನಾವು ಚಾರ್ಜಸ್ ಎಲ್ಲ ಕೆಲಸ ಮಾಡ್ತಾ ಇಲ್ಲ, ದುಡ್ಡಿನ ಸಲ ಕೆಲಸ ಮಾಡ್ತಾ ಇಲ್ಲ, ಟೆಕ್ನಾಲಜಿ ಯೂಸ್ ಮಾಡಿ.
ಓಕೆ,
ಈಗ ಸಪೋಸ್ ಯಾರೋ ಬೆಲ್ಗಾಮಿಂದ ಬೆಂಗಳೂರು ಬಂದು ಮೀಟ್ ಆಗಿ ಅವ್ರು ಚಾರ್ಜ್ ಕೊಟ್ಟು ಹೋದ್ರಲ್ಲಿ ಅವ್ರು 2-3 ಸಾವಿರ ರೂಪಾಯಿ ಖರ್ಚಾಗುತ್ತೆ, 4-5 ಸಾವಿರ ಖರ್ಚಾಗುತ್ತೆ.
4-5 ಸಾವಿರ ರೂಪಾಯಿ ಹೋಗುತ್ತೆ
ಅದೇ ನಮಗೆ ಒಂದು 5 ಲಕ್ಷ ಲೋನ್ ಮಾಡೋಕೆ ಬರೀ 1490 ರೂಪಾಯಿ ಮಾತ್ರ ಅಷ್ಟೇ, ಅಷ್ಟೇ ಇರೋದು.
ಅಷ್ಟೇ. ಓಕೆ ಓಕೆ
ಅವ್ರ ಟಿಕೆಟ್ ಕಡಿಮೆ ಆಗುತ್ತೆ. ಸಪೋಸ್ 20 ಲಕ್ಷವರೆಗೆ ಅವ್ರ ಲೋನ್, ಕುರಿ ಸಾಗಣೆ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಯಾವುದೇ ವ್ಯಾಪಾರ ಇದೆ, 20 ಲಕ್ಷ ಯಾವುದೇ ಲೋನ್ಗೆ ನಮ್ಮ ಫೀಸು ಬರೀ 2998.
ಓಕೆ, ಹಾ, ಒಂದ್ ರೂಪಾಯಿ ಚೀ ತಗೊಳ್ಬಾರ್ದು.
ಎಸ್, ಹೆಚ್ಚು ಬೇಡ, ಇವಾಗ ಹೆಚ್ಚು ಕೂಡ ವಾಪಸ್ ಹಾಕ್ತೀವಿ.
ಓ, ಅಷ್ಟು.
ಪ್ಲಸ್ ಅವ್ರು ಸ್ವಂತ ಖರ್ಚು ಮಾಡಿದ್ರೆ ಮೋಸ ಖರ್ಚಾಗತ್ತೆ, ತಿರ್ಗಾಡ್ಬೇಕು, ಬರ್ಬೇಕು, ಮಾಡ್ಬೇಕು, ಎಲ್ಲ ಆಗುತ್ತೆ.
ಹೌದು
ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ನಾವು 90% ಅವ್ರದ್ದು ಸಮಯ ಉಳಿಸ್ತೀವಿ, 90% ಟೈಮ್ ಉಳಿಸ್ತೀವಿ, ಹಣ ಉಳಿಸ್ತೀವಿ, ಮತ್ತೆ 90% ಚಾನ್ಸ್ ಇನ್ಕ್ರೀಸ್ ಮಾಡ್ತಾ ಇದೀವಿ.
ಹೌದು. ಹಾ, ಹೌದು
ಅಂದ್ರೆ ಎಲ್ಲ ಪ್ಯೂರ್ ಪೇಪರ್ಲೆಸ್.
ಸರ್, ಎಲ್ಲ ಪೇಪರ್ಲೆಸ್ ವ್ಯವಹಾರ ಅಲ್ವಾ? ಓಕೆ, ಯಾವ್ದು ಹಿಡ್ಕೊಂಡು ಇಷ್ಟೆಲ್ಲ ಹಿಡ್ಕೊಂಡು ಅಳದಾಡೋಂಥದ್ದಿಲ್ಲ.
ಯಾವ ಯಾವ ಎಲ್ಲ ನೋಡಿ, ನೀವು ಎಲ್ಲಾ ಡಾಕ್ಯುಮೆಂಟ್ ಚೆಕ್ ಮಾಡಿದ್ರೆ ಇಷ್ಟ ಆಗುತ್ತೆ.
ಹೌದು
ಆಮ್ಯಾಗ ಏನಾಗುತ್ತೆ, ಎಲ್ಲ ಲಾಸ್ಟ್ ರಿಜೆಕ್ಟ್ ಆಗಿ ಎಲ್ಲ ಹಣ ವೇಸ್ಟ್, ಎಲ್ಲ ವೇಸ್ಟ್.
ಹೌದು
ಇಲ್ಲಿ ನೀವು ದಯಮಾಡಿ ಹೇಳ್ತೀನಿ, ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ನಿಮ್ಮ ಲೋನ್ ಚಾನ್ಸ್ ಇನ್ಕ್ರೀಸ್ ಮಾಡ್ಕೊಳ್ಳಿ.
ಖಂಡಿತ ಸರ್.
ಟೆಕ್ನಾಲಜಿ ಇರೋದ್ರಿಂದ ನಿಮ್ಗೆ ಕೆಲಸ ಫಾಸ್ಟ್ ಆಗುತ್ತೆ. ಯಾವ ಎಲ್ಲಿ ಕಡೆ ಹೋಗಿ ನಾವು ಭಿಕ್ಷೆ ಬಿಡಬೇಕಾಗಿಲ್ಲ. ಆ ಕೆಲಸನ ಈಸಿ ಮಾಡೋಣ.
ಹೌದು, ಖಂಡಿತ. ಖಂಡಿತ ಸರ್, ಖಂಡಿತ ಸರ್. ಈಗ ಕೊನೆಯದಾಗಿ ಏನಂತ ಹೇಳ್ತೀರಾ ವೀಕ್ಷಕರಿಗೆ?
ಇಲ್ಲಿ ನಾವು ಒಂದೇ ಹೇಳ್ಬೋದು. ಸೊ ನಮ್ದು ಆಸ್ ಎ ಲೋನ್ ಡಾಕ್ಟರು ನಾವು ಯಾವುದೇ ರೀತಿ ಲೋನ್ ಕೊಡ್ತಾ ಇಲ್ಲ.
Okay
ಗಮನ ಇಟ್ಕೊಳ್ಳಿ, ನಾವು ಯಾವ ಲೋನ್ ಕೊಡ್ತಾ ಇಲ್ಲ.
okay
ಇಲ್ಲಿ ಸರ್ಕಾರಿ ಬ್ಯಾಂಕ್ಗಳು, ನ್ಯಾಷನಲೈಸ್ ಬ್ಯಾಂಕ್ ಅನ್ನ, ಸರ್ಕಾರನ ಮತ್ತೆ ಬ್ಯಾಂಕ್ ಅನ್ನ ಡಿಜಿಟಲ್ ಕರಣದಿಂದ ನಿಮ್ಗೆ ಕನೆಕ್ಟ್ ಮಾಡ್ತೀವಿ ಅಷ್ಟೇ.
ಓಕೆ
ನಿಮ್ಮ ಹತ್ರ ಇರುವ, ನಿಮ್ಮ ಹಳ್ಳಿ ಹತ್ರ ಇರುವ, ನಿಮ್ಮ ಊರ ಹತ್ರ ಇರುವ ನಿಮ್ಮ ಬ್ಯಾಂಕಿಗೆ ನಾವು ಕನೆಕ್ಟ್ ಮಾಡ್ತೀವಿ.
ಓಕೆ
ಸೊ ನೀವು ಅಲ್ಲೇ ಇರ್ತೀರಾ, ಬಟ್ ನಮ್ ಹತ್ರ ಬಂದು ಅದೇ ಆ ಕಡೆ ಹೋದ್ರೆ ನಿಮ್ಗೆ ಕೆಲಸ ಆಗುತ್ತೆ.
ಓಕೆ. ಎಲ್ಲ ಗೌರ್ಮೆಂಟ್ ಅಂದ್ರೆ ಅಂಡರ್ ಅಲ್ಲಿ ಬರುವಂತ ಸ್ಕೀಮ್ಗಳನ್ನು ನೀವು ಅದನ್ನ ಸಬ್ಸಿಡಿ ಅಥವಾ ಲೋನ್ ಎಲ್ಲ ಮಾಡಿಸ್ಕೊಡ್ತೀರಾ?
ಹೌದು ಹೌದು. ಇಲ್ಲಿ ನೋಡಿ, government scheme, government bank plus ನೀವು ನಾವು ಕಾಣಿಸ್ತೀವಿ.
Okay ಓಕೆ, ಇಷ್ಟೇ.
ನಾವು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಹುಡುಗ ಹುಡುಗಿಯನ್ನ ಮದುವೆ ಆಗ್ಬೇಕಾದ್ರೆ ನಾವು ಕುಂಡಲಿ ಕಲ್ಸ್ಬೇಕಾಗತ್ತೆ.
ಹಾ,
ನಾವು ಕುಂಡಲಿ ಕಲಿಸೋ ಕೆಲಸ ಮಾಡ್ತೀವಿ.
ಅಷ್ಟೆಲ್ಲ.
ಹೌದು
ಓಕೆ ಸರ್, ಸುಮಾರು ಜನಕ್ಕೆಲ್ಲ ಮಾಡಿ ಕೊಟ್ಟಿನಿ ಅಂತ ಹೇಳ್ತಾರೆ. ವೀಕ್ಷಕರೆಲ್ಲ ತುಂಬಾ ಜನ ಕುಂತಿದ್ದಾರೆ ಸರ್. ಈಗ ಏನಂತಂದ್ರೆ ಜಾಬ್ ಇಲ್ಲ ಜಾಬ್ ಇಲ್ಲ ಅಂತ ಇರ್ತಾರೆ.
ಹೌದು
ನೌಕರಿಗಿಂತನೂ ಜಾಸ್ತಿ ಬಿಸ್ನೆಸ್ ಫೀಲ್ಡ್ ಅಲ್ಲಿ ಇದೆ ದುಡ್ಡು ಮಾಡಕ್ಕೆ.
ಹೌದು.
ಬಟ್ ಜನರಿಗೆ ದುಡ್ಡು ಮಾಡ್ಬೇಕು, ಬಿಸ್ನೆಸ್ ಆಗ್ಬೇಕಂದ್ರೆ ದುಡ್ಡಿರಲ್ಲ. ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡಿ ಸರ್, ನಮ್ದೊಂದು ರಿಕ್ವೆಸ್ಟ್ ನಿಮ್ಗೆ.
ಇಲ್ಲಿ ನೋಡಿ, ನಿಮ್ ಕೆಳಗೆ ಕೊಟ್ಟಿರೋ ನಂಬರ್ ಕಾಲ್ ಮಾಡಿ. ಇದು ನಮ್ದು IVR number ಇದೆ.
Okay okay
ನೀವು ಕಾಲ್ ಮಾಡ್ಕೊಳ್ಳಿದ್ರೆ ನಮ್ಮ ಬೇರೆ ಬೇರೆ ಲೋನ್ಗೆ ಬೇರೆ ಬೇರೆ ನಮ್ಮ ಡಿಪಾರ್ಟ್ಮೆಂಟ್ ಇದೆ, ಅದ್ರಲ್ಲಿ ಕಾಲ್ ಕನೆಕ್ಟ್ ಆಗುತ್ತೆ.
okay okay
ನಾ ದಯಮಾಡಿ ಹೇಳ್ತೀನಿ, ಯಾವುದೇ ಮಾಡ್ಬೇಕಾದ್ರೆ ಫಸ್ಟ್ ನಿಮ್ ಕಡೆ ಇಚ್ಛೆ ಇರ್ಬೇಕು, ಮಾಡೋ ಇಚ್ಛೆ ಇರ್ಬೇಕು.
okay
ನೀವು ಕಾಲ್ ಮಾಡಿ ನಮ್ಮ ಲೋನ್ ಡಾಕ್ಟರ್ ಜೊತೆ. ಇಲ್ಲಿ ಲೋನ್ ಡಾಕ್ಟರ್ ನಾನು ಒಬ್ಬನೇ ಇಲ್ಲ, ನಮ್ಮ ಟೀಮ್ ಇದೆ, 20-30 ಜನ ಟೀಮ್ ಇದೆ.
okay
ಸೊ ಅವರೆಲ್ಲ ಲೋನ್ ಡಾಕ್ಟರ್.
ಓಕೆ, ಖಂಡಿತ
ನೀವು ಕರೆ ಮಾಡಿದ ಮೇಲೆ ಅವ್ರು ಅದನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರೆ. ಪ್ಲಸ್ ನಿಮ್ಗೆ ಯಾವ ಸೂಟೇಬಲ್ ಆಗುತ್ತೋ ಆ ಪ್ರಾಡಕ್ಟ್ ನಿಮ್ಗೆ ಅಟ್ಯಾಚ್ ಮಾಡ್ತಾರೆ.
ಖಂಡಿತ ಸರ್, ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ.
ಹೌದು.
ಓಕೆ ಸರ್, ಇಷ್ಟೆಲ್ಲ ನಿಮ್ಮ ಹತ್ರ ಬಂದಿದ್ದೀನಿ, ನನಗೆ ಸಮಯ ಕೊಟ್ಟು, ಅಂದ್ರೆ ನಾನು ಅಂದೆ ಸರ್ ನಮ್ಗೆ ಸ್ವಲ್ಪ ಸಮಯ ಕೊಡಿ, ಜನರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಿಮ್ಮ ಸಮಯ ತುಂಬಾ ಒಂದು ಅಮೂಲ್ಯವಾದದ್ದು ನಮ್ಗೆ ಕೊಟ್ಟಿದ್ದೀರಾ, ತುಂಬಾ ಖುಷಿ ಅನ್ಸುತ್ತೆ ಸರ್ ನನ್ಗೆ.
ಅಂದ್ರೆ ಇವಾಗ ನಿಮ್ಮ ಚಾನಲ್ ಮುಖಾಂತರ ಲಕ್ಷಾಂತರ ಜನರಿಗೆ ಅದು ಹೆಲ್ಪ್ ಆಗಿದ್ರೆ ನಮಗೂ ಖುಷಿ ಆಗಿರುತ್ತೆ, ನಿಮಗೂ ಒಳ್ಳೇದಾಗಿರುತ್ತೆ.
ಖಂಡಿತ sir. Okay sir, thank you, ನಮಸ್ತೆ sir.
Thank you, thank you.